ಎಲ್ಲರಿಗೂ ನಮಸ್ಕಾರ, ಸನಾತನ ಕಥನಕ್ಕೆ ಸ್ವಾಗತ. ನಾನು Soumya Krishna Hegde. ಸನಾತನ ಕಥನದ ಪ್ರತಿಯೊಬ್ಬ ವೀಕ್ಷಕರಿಗೂ ನವರಾತ್ರಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನವರಾತ್ರಿ ಹಬ್ಬದಲ್ಲಿ ನಾವು ನವದುರ್ಗೆಯರನ್ನ ಪೂಜೆ ಮಾಡ್ತೀವಿ. ನವದುರ್ಗೆಯರಿಗೆ ಕೇವಲ ಪುರಾಣದ ಕಥೆಯ ಮೂಲಕ, ಧಾರ್ಮಿಕ ನಂಬಿಕೆಯ ಮೂಲಕ ಮಾತ್ರ ಮಹತ್ವವನ್ನ ಕೊಟ್ಟಿರೋದಲ್ಲ, ಪ್ರತಿಯೊಂದು ಹೆಣ್ಣಿನ ಒಂಬತ್ತು ಅವತಾರಗಳನ್ನ, ಅಂದ್ರೆ ಅವಳ ಜೀವನದ ಯಾವ ಯಾವ ಹಂತವನ್ನ ನವದುರ್ಗೆಯರ ಮೂಲಕ ನಮಗೆ ಹೇಳುವಂತಹ ಪ್ರಯತ್ನವನ್ನ ಮಾಡಲಾಗಿದೆ ನಮ್ಮ ಪುರಾಣದಲ್ಲಿ ಅನ್ನೋದನ್ನ ಈಗಾಗಲೇ ಒಂದು ಎಪಿಸೋಡ್ ನ ಮೂಲಕ ಹೇಳಿದ್ದೀನಿ. ಯಾರು ಮಿಸ್ ಮಾಡ್ಕೊಂಡಿದ್ದೀರಾ ದಯವಿಟ್ಟು ಈ ಒಂದು ಎಪಿಸೋಡ್ ಅನ್ನ ಈ ಎಪಿಸೋಡ್ ಆದ್ಮೇಲೆ ನೋಡಿ. ಒಂದ್ ವೇಳೆ ನೀವು ಆಲ್ರೆಡಿ ನೋಡಿದ್ರಿ ಅಂತಂದ್ರೆ ಮತ್ತೊಮ್ಮೆ ನೋಡಿ. ಯಾಕೆಂತಂದ್ರೆ ನವರಾತ್ರಿಯ ಮಹತ್ವವನ್ನ ತಿಳ್ಕೊಳ್ಳೋದು, ಆ ಒಂದು ಆಚರಣೆ ಹಿಂದಿನ ವಿಜ್ಞಾನವನ್ನ ಹಾಗೂ ಜ್ಞಾನವನ್ನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನಾವು ಕೆಲವು ಕಡೆ ಎಡವಿದ್ದೀವಿ. ನೋಡಿ, ಈ ಪುರಾಣದಲ್ಲಿ ಹೇಳುವಂತಹ ಕಥೆಯೆಲ್ಲವೂ ಸತ್ಯ ಅಂತನೂ ನಾನು ವಾದ ಮಾಡೋದಿಲ್ಲ, ಅಥವಾ ಅದು ಸುಳ್ಳು, ಯಾರೋ ಒಬ್ರು ಹೇಳಿರುವಂತಹ ಕಟ್ಕತೆ ಅನ್ನೋದನ್ನ ಕೂಡ ಹೇಳೋದಿಲ್ಲ. ನಾನ್ ನಂಬೋದು ಏನು ಅಂತಂದ್ರೆ, ಈ ಪುರಾಣ ಅನ್ನುವಂಥದ್ದು ಅದರಲ್ಲಿ ಹೇಳಿರುವಂತಹ ಕಥೆಗಳು ಅಥವಾ ಪರ್ಸಾನಿಫಿಕೇಶನ್ ನ ಆಧಾರ ಏನು ಅಂತಂದ್ರೆ ಜ್ಞಾನವನ್ನ ಅರ್ಥೈಸಿಕೊಳ್ಳೋದು. ವೇದದಲ್ಲಿ ಹೇಳಿರುವಂತಹ ಜ್ಞಾನ ಎಲ್ರಿಗೂ ಅರ್ಥ ಆಗ್ಲಿಕ್ಕಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಪುರಾಣದ ಕಥೆಯ ಮೂಲಕ, ಸ್ಟೋರಿ ಟೆಲ್ಲಿಂಗ್ ನ ಮೂಲಕ ಜನರಿಗೆ, ಸಾಮಾನ್ಯ ಜನರಿಗೆ ತಲುಪಿಸುವಂತಹ ಒಂದು ಒಳ್ಳೆಯ ಪ್ರಯತ್ನ. ನಾವು ಅದನ್ನ ಇವಾಗ ಹೆಂಗ್ ಮಾಡ್ಕೊಂಡಿದೀವಿ ಅಂತಂದ್ರೆ, ಪುರಾಣದಲ್ಲಿ ಹಿಂಗೆ ಹೇಳಿದಾರೆ ಹಿಂಗೇ ಇರುತ್ತೆ. ನೋ, ಅಲ್ಲಿ ಹೇಳಿರುವಂತದ್ದು ಯಾವುದೋ ಕೋಡೆಡ್ ಇನ್ಫಾರ್ಮೇಶನ್, ಅದನ್ನ ಡಿಕೋಡ್ ಮಾಡಿ ಜ್ಞಾನದ ಕಡೆ ಹೋಗುವಂಥದ್ದು ನನ್ನ ಸ್ವಂತ ಜವಾಬ್ದಾರಿ. ಇದನ್ನೇ ನಾವು ಸೀಕಿಂಗ್ ಅಂತ ಕರಿತೀವಿ, ಇದನ್ನೇ ಸನಾತನ ಧರ್ಮ ಅಂತ ಕರಿತೀವಿ. ಹಾಗೆ ಇವತ್ತಿನ ಒಂದು ಎಪಿಸೋಡ್ ನಲ್ಲಿ ನೀವು ಬಹುಶಃ ಹಿಂದೆ ಕೇಳಿರ್ಲಿಕ್ಕಿಲ್ಲ ಅಂತ ಮೂರು ಶಕ್ತಿಯ ಅವತಾರಗಳನ್ನ ಹೇಳುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಯಾಕೆ ಅಂತಂದ್ರೆ ಈ ದೇವತೆಗಳ ಬಗ್ಗೆ, ಆ ದೇವತೆಗಳ ಪರ್ಸನಾಲಿಟಿ ಅನ್ನುವಂಥದ್ದು ಏನಿದೆ, ಅವರ ಡಿಪಿಕ್ಟೇಷನ್ ಅಥವಾ ಐಕಾನೋಗ್ರಫಿ ಅನ್ನುವಂಥದ್ದು ಏನಿದೆ, ಅದರ ಕೋಡೆಡ್ ಇನ್ಫಾರ್ಮೇಶನ್ ಏನು. ಶಕ್ತಿಯ ಅವತಾರಗಳನ್ನ ಹೇಳುವಾಗ ನಾವು ಕೆಲವೊಂದಷ್ಟು ವಿಚಾರಗಳನ್ನ ಮರ್ತು ಬಿಡ್ತೀವಿ. ಸಾಮಾನ್ಯವಾಗಿ ದೇವತೆ ಅಂದ ತಕ್ಷಣ ಅತ್ಯಂತ ಸುಂದರ, ಅಲಂಕಾರ ಭೂಷಿತೆ, ಮಂದಾಸನದಲ್ಲಿ ಕೂತಿರ್ತಾಳೆ, ಮಂದ ಸ್ಮಿತವನ್ನ ಮಾಡ್ತಾ ಇರ್ತಾಳೆ, ಅತ್ಯಂತ ಸುಕೋಮಲೆ, ಸಾಫ್ಟ್ ಸ್ಪೋಕನ್, ಅಭಯ ಹಸ್ತವನ್ನ ಹಿಡಿದಿರ್ತಾಳೆ, ತಾಯಿ ಹೃದಯಿ, ನೋಡೋ ಕಣ್ಣಿಗೆ ಹಬ್ಬ, ಅಷ್ಟು ಮುದ್ದು ಮುದ್ದಾಗಿ ಇರ್ತಾಳೆ. ಈ ಫೆಮಿನಿನ್ ಎನರ್ಜಿ ಅಂತಂದ್ರೆ ಸಾಫ್ಟ್ನೆಸ್ಗೆ ಸಮೀಕರಿಸಿ ಮಾತಾಡ್ತಾರೆ. ಈ ಹೆಣ್ಮಕ್ಳಿಗೂ ಯಾರಾದ್ರೂ ನೋಡೋಕ್ ತುಂಬಾ ಚೆನ್ನಾಗಿ ಕಾಣ್ತಿದ್ದಾರೆ, ಸೀರೆ ಉಟ್ಟು ಟ್ರೆಡಿಷನಲಿ ರೆಡಿ ಆಗಿದ್ರು ಅಂದ ತಕ್ಷಣ ಬಹಳಷ್ಟು ಜನ ಆ, ಏನ್ ಹೇಳ್ತಾರೆ ಅಂತಂದ್ರೆ, ಯಾವ ಅಪ್ರಿಸಿಯೇಷನ್ ಕೊಡ್ತಾರೆ ಅಂತಂದ್ರೆ, ನೋಡೋಕ್ ದೇವತೆ ತರ ಇದ್ದಾಳೆ ಅವಳು ಅಂತ. ಕರೆಕ್ಟಾ? ಆದ್ರೆ ಇವತ್ತು ಹೇಳೋಕೆ ಹೊರಟಿರುವಂತಹ ಶಕ್ತಿಯ ಮೂರು ಅವತಾರ ಈ ಸೌಂದರ್ಯ ಅನ್ನೋದನ್ನ ಮೀರಿರುವಂತಹ ಅರ್ಥಗಳನ್ನ ಕೊಡ್ತಾ ಹೋಗುತ್ತೆ. ನಾವು ಫೆಮಿನಿನ್ ಎನರ್ಜಿಯನ್ನ ಕೇವಲ ಬ್ಯೂಟಿಗೆ ಸಮೀಕರಿಸಿ ಮಾತಾಡೋದಲ್ಲ.
ಉಗ್ರ ಸ್ವರೂಪಕ್ಕೆ ಕಾರಣ ಏನು, ಅದರ ಇಂಟರ್ಪ್ರಿಟೇಷನ್ ಏನು, ಹಾಗೆ ಅದರ ಒಳಗಡೆ ಇರುವಂತಹ ಯಾವ ವಿಚಾರವನ್ನ ನಾವು ತಿಳಿದುಕೊಳ್ಳುವಲ್ಲಿ ಫೇಲ್ ಆಗಿರಬಹುದು ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಮಹಾಶಕ್ತಿಯ ಅತ್ಯಂತ ವಿಕ್ರಾಳ ಸ್ವರೂಪ ಇಲ್ಲಿಯವರೆಗೆ ನನಗ್ ಗೊತ್ತಿರೋ ಪ್ರಕಾರ ಈ ಒಂದು ಇಮೇಜ್ ಅನ್ನ ನೋಡಿ ಒಂದು ಸತಿ ಶಾಕ್ ಆಗತ್ತೆ, ಭಯ ಆಗತ್ತೆ, ಏನಿದು ಅಂತ ಕೆಲವು ಜನರಿಗೆ ಅಸಹ್ಯನೂ ಆಗಬಹುದು. ಹಾಗೆ ಇನ್ನೂ ಕೆಲವರಿಗೆ ಈ ದೇವತೆ ಯಾರು ಅಂತಾನೆ ಗೊತ್ತಿಲ್ಲದೆ ಇರಬಹುದು. ದಶಮಹಾವಿದ್ಯಾ ಅನ್ನೋ ವರ್ಡ್ ಅನ್ನಾದ್ರೂ ಅಟ್ಲೀಸ್ಟ್ ಕೇಳಿರ್ತೀರಾ ನೀವು. ಈ ದಶಮಹಾವಿದ್ಯಾ ಅನ್ನೋದ್ರ ಬಗ್ಗೆ ಕೇಳೋದು, ತಿಳ್ಕೊಳ್ಳೋದು, ಅದು ಎಷ್ಟು ಕೇಳಿದ್ರು ಎಷ್ಟು ತಿಳ್ಕೊಂಡ್ರು ಕೂಡ ಬಹುಶಃ ಆ ಸಾಕಾಗೋದಿಲ್ಲ. ಇಲ್ಲಿ ಕೆಲವು ಜನ ಮಹಾವಿದ್ಯಾಗಳ ಬಗ್ಗೆ ಒಂದು ಎಪಿಸೋಡ್ ಮಾಡಿ ಅಂತ ಕೂಡ ಕೇಳಿದ್ದೀರಾ. ಆದ್ರೆ ನನ್ನ ಪ್ರಕಾರ ನನ್ಗೆ ಅದು ಅರ್ಥ ಆಗಿರೋದು ಇನ್ನೂ ತುಂಬಾ ಕಡಿಮೆ. ಹಾಗಾಗಿ ಯಾವಾಗ ಅರ್ಥ ಆಗಿದೆ ಅದನ್ನ ಎಕ್ಸ್ಪ್ಲೇನ್ ಮಾಡಬಹುದು ನಾನು ಅಂತ ನನ್ಗನ್ಸುತ್ತೆ, ಆವಾಗ ಡೆಫಿನೆಟ್ಲಿ ಒಂದು ಎಪಿಸೋಡ್ ಅನ್ನ ಮಾಡ್ತೀನಿ. ಈ ದಶಮಹಾವಿದ್ಯಾಗಳ ಪೈಕಿ ಅತ್ಯಂತ ವಿಕ್ರಾಳ ಸ್ವರೂಪ ಅಂತಂದ್ರೆ ಅದು ದೇವಿ ಚಿನ್ನಮಸ್ತ. ಏನಿದು ಈ ಚಿತ್ರ ನೋಡಿದ್ರೆ ಇಷ್ಟು ಭಯ ಆಗುತ್ತೆ, ಇಷ್ಟು ಉಗ್ರ ಸ್ವರೂಪ, ಇಷ್ಟು ರುತ್ಲೆಸ್ನೆಸ್, ಸೌಂದರ್ಯ ಅನ್ನೋದಕ್ಕೆ ಅತ್ಯಂತ ತದ್ವಿರುದ್ಧ, ಕೋಮಲತೆ, ತಾಯಿ ಹೃದಯ, ಕಂಪ್ಯಾಷನ್, ಇದೆಲ್ಲ ಯಾವುದು ಲವಲೇಶನೆ ಇಲ್ಲದೆ ತನ್ನದೇ ರುಂಡವನ್ನ ಕಡಿದುಕೊಂಡಿರೋಳನ್ನ ನಾವು ದೇವಿ ಅಂತ ಯಾಕೆ ಕರಿಬೇಕು, ಯಾಕೆ ಪೂಜೆ ಮಾಡ್ಬೇಕು? ಹಾಗೆ ಇಲ್ಲಿರುವಂತಹ ಕೆಲವೊಂದಷ್ಟು ವಿಕೃತಿಗಳನ್ನ ನೋಡಿದ್ರೆ ಏನ್ ಏನ್ ಮಾಡ್ತಾ ಇದೀವಿ ನಾವು, ಯಾರನ್ನ ಪೂಜೆ ಮಾಡ್ತಾ ಇದೀವಿ? ಮೋಸ್ಟ್ಲಿ ಇವಳು ಸಾತ್ವಿಕ ಪೂಜೆಗೆ ಯೋಗ್ಯಳಲ್ಲ. ಯಾರ್ಯಾರೋ ಈ ತಂತ್ರ ಮಂತ್ರ ಬ್ಲ್ಯಾಕ್ ಮ್ಯಾಜಿಕ್ ಮತ್ತೊಂದು ಮರದೊಂದು ಹಿಂಗಿದೆಲ್ಲ ಮಾಡ್ತಾರಲ್ವಾ, ಅಂಥ ವ್ಯಕ್ತಿಗಳು ಮಾತ್ರ ಈಕೆಯನ್ನ ಪೂಜೆ ಮಾಡಕ್ ಸಾಧ್ಯ ಅನ್ನೋದು ಜನರಲ್ ಅಂಡರ್ಸ್ಟ್ಯಾಂಡಿಂಗ್. ಒಂದು ಪುಸ್ತಕವನ್ನ ನೋಡಿದ ತಕ್ಷಣ ನಾವು ಅದನ್ನ ಜಡ್ಜ್ ಮಾಡ್ತೀವಿ ಅಂತ ಹೇಳ್ತೀವಲ್ವಾ, ಫಸ್ಟ್ ಇಂಪ್ರೆಷನ್ ಇದು ಬರುತ್ತೆ ಡೆಫಿನೆಟ್ಲಿ. ಆದ್ರೆ ಈ ಒಂದು ದೇವಿಯ ಸ್ವರೂಪವನ್ನ ಅರ್ಥ ಮಾಡ್ಕೊಂಡ್ರೆ, ಉಗ್ರ ಸ್ವರೂಪದ ಹಿಂದಿನ ಅರ್ಥವನ್ನ ಅರ್ಥ ಮಾಡ್ಕೊಂಡ್ರೆ, ಜೊತೆಗೆ ದೇವಿ ಅಂತಂದ್ರೆ ಕೇವಲ ಸೌಂದರ್ಯ ಮಾತ್ರ ಅಲ್ಲ, ಶಕ್ತಿ ಅನ್ನೋದ್ರ ಅರ್ಥ ಏನು ಅನ್ನೋದು ನಮ್ಗೆ ಅನಾವರಣಗೊಳ್ಳುತ್ತೆ. ಇಲ್ಲಿ ನೋಡಿ, ಆ ದೇವಿ ತನ್ನ ರುಂಡವನ್ನ ಕಡಿದು ಆ ಕಡಿದಿರುವಂತಹ ಕಂಠದಿಂದ ಚಿಮ್ತಾ ಇರುವಂತಹ ಮೂರು ರಕ್ತಧಾರೆಯನ್ನ ಒಂದು ತನ್ನದೇ ಕೈಯಲ್ಲಿರುವಂತಹ ರುಂಡಕ್ಕೆ ಫೀಡ್ ಮಾಡ್ತಾ ಇದ್ದಾಳೆ, ಅಕ್ಕಪಕ್ಕ ಇರುವಂತಹ ಇನ್ನಿಬ್ಬರಿಗೆ ಫೀಡ್ ಮಾಡ್ತಾ ಇದ್ದಾಳೆ. ಹಾಗೆ ಅವಳು ನಿಂತಿರೋದು ಯಾರ ಮೇಲೆ ಅಂತಂದ್ರೆ ಒಂದು ಕಪಲ್ ಮೇಲೆ. ಯಾರು ಆ ಕಪಲ್? ರತಿ ಹಾಗೂ ಕಾಮದೇವ. ಅತ್ಯಂತ ಉಗ್ರ ಸ್ವರೂಪಿಣಿ, ವಿಕ್ರಾಳ ರೂಪ, ಇದೆಲ್ಲವೂ ಓಕೆ. ಆದ್ರೆ ಇದರ ಬಿಯಾಂಡ್ ಆಗಿ ಕೋಡೆಡ್ ಇನ್ಫಾರ್ಮೇಶನ್ ಅನ್ನ ಅರ್ಥ ಮಾಡ್ಕೊಳ್ತಾ ಹೋದ್ರೆ ನನ್ನ ಪ್ರಕಾರ ಇದು the most compassionated and the most heartful iconography. ಯಾಕೆ ಅಂತಂದ್ರೆ ಈಡ, ಪಿಂಗಳ, ಸುಷುಮ್ನ ಈ ಮೂರು ನಾಡಿಯನ್ನ ಇದ್ರ ಬಗ್ಗೆ ಅಟ್ಲೀಸ್ಟ್ ನೀವು ವರ್ಡ್ ಆದ್ರೂ ಕೇಳಿರ್ತೀರಾ. ಇಲ್ಲಿ ಆ ಮೂರು ರಕ್ತಧಾರೆ ಅನ್ನುವಂಥದ್ದು ನಮ್ಮ ಈಡ, ಪಿಂಗಳ ಹಾಗೂ ಸುಷುಮ್ನ ಅನ್ನುವಂಥದ್ದನ್ನ ಡಿಪಿಕ್ಟ್ ಮಾಡಿದ್ರೆ, ಯಾಕೆ ಅವಳು ತನ್ನ ರುಂಡವನ್ನ ಕಡ್ಕೊಂಡ್ಲು?
ನೋಡಿ, ಈ ಸೆಲ್ಫಿಶ್ನೆಸ್, ಈಗೋ ಅನ್ನುವಂಥದ್ದೆಲ್ಲ ಇದೆ ಅಲ್ಲ, ಇದನ್ನ ಕಾಂಟೆಕ್ಸ್ಟ್ ಅಲ್ಲಿ ಬಳಸಲಿಲ್ಲ ಅಂತಂದ್ರೆ ತೀರಾ ನೆಗೆಟಿವ್ ಆಗಿ ಕೇಳಿಸ್ಕೊಳ್ಳುತ್ತೆ. ಆದ್ರೆ ಕಾಂಟೆಕ್ಸ್ಟ್ ಅನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ವಿ ಅಂತಂದ್ರೆ ಇಲ್ಲಿ ಆ ದೇವತೆ ತನ್ನ ರುಂಡವನ್ನ ಕಡಿದು ತನ್ನ ರುಂಡವನ್ನ ಕೈಯಲ್ಲಿ ಹಿಡಿದು ಅದಕ್ಕೆ ರಕ್ತ ಚಿಮ್ಮಿಸಿ ಫೀಡ್ ಮಾಡ್ತಾ ಇದ್ದಾಳೆ. ಇದರ ಅರ್ಥ ಏನು ಅಂತಂದ್ರೆ, ನನಗೋಸ್ಕರ ಏನೋ ಮಾಡ್ಕೊಳ್ತೀನಿ ಅನ್ನೋದಕ್ಕಿಂತ ನನ್ನದ್ ಅಲ್ಲದ್ದೇ ಇರುವಂತದ್ದನ್ನ ನಾನು ಮಾಡ್ಬೇಕು ಅಂತಂದ್ರೆ ನನ್ನ ಅಸ್ತಿತ್ವ ಇರಬೇಕು ಮೊದ್ಲು. ಹಾಗಾಗಿ ಆಕೆಯ ರುಂಡ ಏನೋ ಜೀವ ಇಲ್ಲದೆ ಇರೋದಲ್ಲ, ಅಸ್ತಿತ್ವ ಇರದೇ ಇರೋದಲ್ಲ, ಆದ್ರೆ ನನಗೋಸ್ಕರ ಅನ್ನುವಂತಹ ದುರಹಂಕಾರ ಇಲ್ಲ. ಆ ದುರಹಂಕಾರವನ್ನ ಬಿಟ್ಟ ಮೇಲೆ ಕೇವಲ ತನಗೆ ಮಾತ್ರ ಅಲ್ಲ, ತನ್ನ ಜೊತೆಗಿರೋಳಿಗೆ ಫೀಡ್ ಮಾಡ್ತಾ ಇದ್ದಾರೆ. ಇಲ್ಲಿ ನಾವು ಆ ಐಕೋನೋಗ್ರಫಿಯ ಡಿಪಿಕ್ಟೇಷನ್ ಬರುವಾಗ ಆಕೆಯ ಸಹಚರರು ಯಾರಪ್ಪ ಅಂತಂದ್ರೆ ಅರವತ್ನಾಲ್ಕು ಯೋಗಿನಿಯರು ಅಂತ ಕರೀತಾರೆ. ಅವರಲ್ಲಿ ಡಾಕಿಣಿ ಹಾಗೂ ವರ್ಣಿನಿ ಮಾ ಚಿನ್ನಮಸ್ತ ಜೊತೆಗೆ ಇರುವಂತವರು. ಹಾಗಾಗಿ ತನ್ನ ಇರೋರ ಜೊತೆಗೂ ಫೀಡ್ ಮಾಡ್ತಿದ್ದಾಳೆ ಅಂತಂದ್ರೆ ತನ್ನಂತೆ ಪರರು. ಜೊತೆಗೆ ಈ ದಶಮಹಾವಿದ್ಯಾ ಸಾಧನೆ ಅನ್ನುವಂಥದ್ದು ಏನ್ ಬರುತ್ತೆ, ಇದು ತಂತ್ರ ಸಾಧನೆಯಲ್ಲಿ ಬರುವಂಥದ್ದು. ಆ ತಂತ್ರ ಸಾಧನೆ ಅನ್ನುವಂಥದ್ದಕ್ಕೆ ಬಹಳಷ್ಟು ನೆಗೆಟಿವ್ ಅಪ್ರೋಚ್ ಅನ್ನ ಬಹಳಷ್ಟು ಸಿನಿಮಾ, ವೆಬ್ ಸೀರೀಸ್ ಮತ್ತೊಂದು ಮತ್ತೊಂದು ಮಾಡ್ಬಿಟ್ಟಿದ್ದಾರೆ. ಆದ್ರೆ ತಂತ್ರ ಅಂತಂದ್ರೆ it's beyond. ತಂತ್ರ ಸಾಧನೆ ಅನ್ನುವಂಥದ್ದು ಶಿವನ ತತ್ವವನ್ನ ಯಾರು ಅತ್ಯಂತ ಶೀಘ್ರ ವೇಗದಲ್ಲಿ ಅಷ್ಟೇ ಡೆಡಿಕೇಟೆಡ್ ಫಾರ್ಮ್ ಅಲ್ಲಿ ರೀಚ್ ಆಗಕ್ಕೆ ಇಷ್ಟಪಡ್ತಾರೆ ಅವರಿಗೆ ಮಾತ್ರ. ಈ ತಂತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದ್ ಎರಡ್ ಮೂರು ವಿಡಿಯೋ ಮಾಡಿದ್ದೀನಿ, ಸಾಧ್ಯವಾದ್ರೆ ನೋಡಿ. ಸೊ ತಂತ್ರ ಸಾಧನೆ ಅಥವಾ ಆ ಒಂದು ಪ್ರಯೋಗವನ್ನ ಮಾಡ್ಬೇಕು ಅಂತಂದ್ರೆ ಅಲ್ಲಿ ಡೆಡಿಕೇಶನ್ is compulsory. ಆಕೆ ಮೆಟ್ಟಿ ನಿಂತ್ಕೊಂಡಿದ್ದಾಳಲ್ಲ ಕಾಮದೇವ ರತಿ ಅಂತಂದ್ರೆ ಏನೋ ಅದು ಕ್ರೌರ್ಯವನ್ನ ಸೂಚನೆ ಮಾಡೋ ಸಲುವಾಗಿ ಅಲ್ಲ, ಅಥವಾ ಅವರಿಬ್ಬರ ರೆಪ್ರೆಸೆಂಟೇಷನ್ ಏನಿದೆ ಪ್ರೇಮ ಮತ್ತು ಕಾಮಕ್ಕೆ, ಅದ್ ಎರಡನ್ನೂ ಅವಳು ನಿಷೇಧ ಮಾಡ್ತಿದ್ದಾಳೆ ಅಂತಾನೂ ಅಲ್ಲ. ಬ್ರಹ್ಮಚರ್ಯ ಅನ್ನುವಂಥದ್ದು, ನಮ್ಮ ಇಂದ್ರಿಯ ನಿಗ್ರಹ ಅನ್ನುವಂಥದ್ದು ಸಾಧನೆಯ ಮಾರ್ಗದಲ್ಲಿ ಇರೋರ್ಗೆ it is mandatory. ಎಲ್ರೂ ಹಂಗೆ ಇರಬೇಕು ಅಂತ ಅಲ್ಲ, ಆದ್ರೆ ನನ್ನ ಉದ್ದೇಶವೇ ಮೋಕ್ಷ ಅನ್ನುವಂಥದ್ದು ಶಿವತತ್ವ ಅಂತ ಆದ್ರೆ ಅದರಲ್ಲಿ ಒಂದು ಡಿಸಿಪ್ಲಿನ್ ಬೇಕೇ ಬೇಕು. ಹಾಗಾಗಿ ಇಂದ್ರಿಯ ನಿಗ್ರಹವದ ಡಿಪಿಕ್ಟೇಷನ್ ಏನು ಅಂತಂದ್ರೆ ಆಕೆ ಕಾಮದೇವ ಮತ್ತು ರತಿಯ ಮೇಲೆ ಕಾಲನ್ನ ಇಟ್ಟು ನಿಂತಿರೋದು. ಜೊತೆಗೆ ನಾನು ಆಗ್ಲೇ ಹೇಳ್ದೆ, ತನ್ನ ರುಂಡಕ್ಕೂ ಕೂಡ ಫೀಡ್ ಮಾಡ್ಕೊಳ್ತಾ ಇದ್ದಾಳೆ ಅಂದ್ರೆ ಅರ್ಥ ಈ ಸೆಲ್ಫಿಶ್ನೆಸ್ ಅನ್ನ ಅಥವಾ ಈಗೋವನ್ನ ಕರೆಕ್ಟ್ ಆಗಿ ನಾವು ಅರ್ಥ ಮಾಡ್ಕೊಂಡ್ವಿ ಅಂತಂದ್ರೆ ನಮ್ಮ ವೇದದ ಜ್ಞಾನಗಳಲ್ಲಿ ಅದೆಲ್ಲವೂ ಸುತ್ತುವರಿಯೋದು ಯಾವುದರ ಮೇಲೆ ಅಂತಂದ್ರೆ ಸ್ವಯಂ ಅಭಿವೃದ್ಧಿ, ನನ್ನ ಆತ್ಮದ ಉದ್ಧಾರವನ್ನ ಮಾಡುವ ಸಲುವಾಗಿಯೇ ವೇದದಲ್ಲಿ ಇರುವಂತಹ ಜ್ಞಾನಗಳನ್ನ ಪಡೆಯುವಂತಹ ಅವಕಾಶವನ್ನ ಅಥವಾ ಆ ಒಂದು ಅಪಾರ್ಚುನಿಟಿಯನ್ನ ನಮ್ಮ ಋಷಿ ಮುನಿಗಳು ಕ್ರಿಯೇಟ್ ಮಾಡಿ ಹೋಗಿರುವಂತದ್ದು. ಯಾರಿಗೋ ಹಾಳಾಗಿ ನಾನು ಉದ್ಧಾರ ಆಗ್ಲಿ ಅನ್ನೋದಿದೆಲ್ಲ, that is the negative approach of selfishness.
ನಾನ್ ಚೆನ್ನಾಗಿರ್ಲಿ, ನಾನ್ ಮಟೀರಿಯಲಿ ಸಕ್ಸಸ್ಫುಲ್ ಆಗ್ಲಿ, ನನ್ನ ಜೀವನ ಚೆನ್ನಾಗಿರ್ಲಿ, ಅದ್ರ ಸಲುವಾಗಿ ನಾನು ನ್ಯಾಯ ಧರ್ಮದಲ್ಲಿ ನಡ್ಕೊಂಡು ಹೋಗ್ಲಿ, ಇದ್ಯಾವುದು ಕೂಡ ಸೆಲ್ಫಿಶ್ನೆಸ್ ಅಲ್ಲ. ಬೇರೆಯವರಿಗೆ ಹಾಳಾಗದೆ ನಾನು ಉದ್ಧಾರ ಆಗ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡೋದು, ಆ ಒಂದು ವೇ ಅಲ್ಲಿ ಎಕ್ಸಿಕ್ಯೂಟ್ ಮಾಡೋದು ಸೆಲ್ಫಿಶ್ನೆಸ್ ಅಲ್ವೇ ಅಲ್ಲ. Self sustainability is everybody's right. ಸ್ವಯಂ ಆತ್ಮರಕ್ಷಣೆಗೆ ನಮ್ಮ ಸಂವಿಧಾನದಲ್ಲಿ ಕೂಡ ಪ್ರೊವಿಷನ್ ಇದೆ. ಯಾರೊಬ್ರು ನನ್ನನ್ನ ಕೊಲ್ಲಕ್ ಟ್ರೈ ಮಾಡಿದ್ರು ಅಂತಂದ್ರೆ ನನ್ನ ಆತ್ಮದ ರಕ್ಷಣೆ ಅನ್ನುವಂಥದ್ದು ನನ್ನ ಸಾಂವಿಧಾನಿಕ ಹಕ್ಕು. ಇದನ್ನೇ ವೇದಗಳಲ್ಲೂ ಕೂಡ ಹೇಳಿರುವಂಥದ್ದು. ಈ ಜಗತ್ನಲ್ಲಿ ನಿನ್ನನ್ನ ಉದ್ಧಾರ ಮಾಡೋದು ನಿನ್ನ ಧರ್ಮ. ಈ ಪ್ರಪಂಚದಲ್ಲಿ ನಾನು ಏನನ್ನಾದ್ರೂ ಸಂಪೂರ್ಣವಾಗಿ ಬದಲಾವಣೆ ಮಾಡಬಹುದು, ಅದೆಲ್ಲವೂ ನನ್ನ ಕಂಟ್ರೋಲ್ ಅಲ್ಲಿ ಇದೆ ಅಂತಂದ್ರೆ ಅದು ನನ್ನನ್ನ ಮಾತ್ರ. ಹಾಗಾಗಿ ಆಕೆಯ ಡಿಪಿಕ್ಟೇಷನ್ ಏನಿದೆ, ತನ್ನನ್ನ ತಾನು ಫೀಡ್ ಮಾಡ್ತಾ ಇರೋದು ಸೆಲ್ಫ್ ಸಸ್ಟೈನಬಿಲಿಟಿ. ಮಾ ಚಿನ್ನಮಸ್ತ ವಿಕ್ರಾಳ ರೂಪದ ಹೊರತಾಗಿ ಕೋಡೆಡ್ ಇರುವಂತ ಇನ್ಫಾರ್ಮೇಶನ್ ಇದು. ಈ ತಂತ್ರ ಪ್ರಯೋಗದಲ್ಲಿ ಕೆಲವು ಸರ್ತಿ ಆಕೆಯನ್ನ ಪವರ್ಗೋಸ್ಕರ ಕೆಲವೊಂದಷ್ಟು ಸಿದ್ಧಿಗಳನ್ನ ಗಳಿಸೋ ಸಲುವಾಗಿ ಕೆಲವೊಬ್ರು ಪ್ರಯೋಗ ಮಾಡುವಂತಹ ಸಾಧ್ಯತೆ ಇರುತ್ತೆ. ಆಕೆ ಬಂದ್ರು ಅಂತಂದ್ರೆ ಅದೆಷ್ಟು ಜನರಿಗೆ ರಿಸೀವ್ ಮಾಡಿಕೊಳ್ಳುವಂತ ಆಂಟೆನಾ ವರ್ಕ್ ಆಗೋ ಕಂಡೀಷನ್ ಅಲ್ಲಿ ಇರುತ್ತೆ ಅನ್ನೋದು ಇವತ್ತಿಗೂ ಪ್ರಶ್ನಾರ್ಹ. ಹಾಗಾಗಿ ಕೆಲವೊಂದಷ್ಟು ಶಕ್ತಿಗಳನ್ನ ಇನ್ವೋಕ್ ಮಾಡುವಂಥದ್ದು ಅಥವಾ ಆ ಇನ್ವೋಕೇಶನ್ ನಂತರ ಆಗುವಂತಹ ಕಾನ್ಸಿಕ್ವೆನ್ಸ್ ಏನಿರುತ್ತೆ ಅದನ್ನ ತಡೆದುಕೊಳ್ಳುವಂತಹ ತಾಕತ್ತು ನಾನ್ ಗಳಿಸ್ಕೊಂಡಿದ್ದೀನ ಅನ್ನೋದ್ರ ಮೇಲೆ ಅದರ ಪರಿಣಾಮ ಏನಾಗುತ್ತೆ ಅನ್ನೋದು ಡಿಸೈಡ್ ಆಗತ್ತೆ. ಮಾ ಚಿನ್ನಮಸ್ತ ಕೇವಲ ವಿಕ್ರಾಳ ಸ್ವರೂಪ ಮಾತ್ರ ಅಲ್ಲ, ಈ ಸಮಾಜದ ಸಲುವಾಗಿ ಹಾರ್ಮ್ಲೆಸ್ ಸೆಲ್ಫಿಶ್ನೆಸ್ ಅಂತ ಇರುತ್ತಲ್ವಾ, ಅದನ್ನ ಡಿಪಿಕ್ಟ್ ಮಾಡುತ್ತೆ. ಇದು ನನ್ನ ಅಂಡರ್ಸ್ಟ್ಯಾಂಡಿಂಗ್. ನೆಕ್ಸ್ಟ್, ದೇವತೆ ಅನ್ನೋದಕ್ಕೆ ಅತ್ಯಂತ ತದ್ವಿರುದ್ಧ ಏನನ್ನ ಇಮ್ಯಾಜಿನ್ ಮಾಡಕ್ ಸಾಧ್ಯ ಇದೆ ನಿಮ್ಮ ಹತ್ರ? ನೋಡೋಕೆ ಅತ್ಯಂತ ಕುರೂಪ, ಏನ್ ಸೌಂದರ್ಯ ಅಂತ ಹೇಳ್ತೀವಿ ಅದೆಲ್ಲದಕ್ಕೂ ವಿರುದ್ಧ, ಯಾವುದೇ ಅಲಂಕಾರ ಇಲ್ಲ, ಒಳ್ಳೆ ಬಟ್ಟೆ ಇಲ್ಲ, ಮನಸ್ಥಿತಿ ಒಳ್ಳೇದಿಲ್ಲ, ನೋಡಿದ ತಕ್ಷಣ ನಮಗೆ ಡಿಪ್ರೆಷನ್ ಆಗ್ಬೇಕು, ಮುದುಕಿ ಸ್ವರೂಪ, ಕಾಗೆ ವಾಹನ, ಇದೆಲ್ಲದನ್ನ ಒಟ್ಟಿಗೆ ಸೇರಿಸ್ಕೊಂಡ್ರೆ ಏನ್ ಆಗತ್ತೆ, ಯಾವ ಒಂದು ಪರ್ಸನಾಲಿಟಿ ಕ್ರಿಯೇಟ್ ಆಗತ್ತೆ, ಆಕೆಯನ್ನ ನಾವು ಧೂಮಾವತಿ ಅಂತ ಕರಿತೀವಿ. ವಿಧವೆಯ ರೆಪ್ರೆಸೆಂಟೇಷನ್, ದಾರಿದ್ರ್ಯದ ರೆಪ್ರೆಸೆಂಟೇಷನ್, ಹಾಗೆ ಡೀಪ್ ಡಿಪ್ರೆಷನ್, ಅನಿಷ್ಟ, ಏನೇನ್ ಆಗ್ಬಾರ್ದು ನನ್ನ ಜೀವನದಲ್ಲಿ ಅಂತ ಅನ್ಕೊಂಡಿರ್ತೀವಿ ಅದೆಲ್ಲದನ್ನ ಒಟ್ಟಿಗೆ ಸೇರಿಸಿದ್ರೆ ಏನಾಗುತ್ತೋ ಅದು ಮಾ ಧೂಮಾವತಿ. ಇವತ್ತಿಗೂ ಈಕೆಯನ್ನ ಪೂಜೆ ಮಾಡಬಾರ್ದು, ಆಕೆಯ ಹೆಸರನ್ನ ತೆಗಿಬಾರ್ದು, ಅಥವಾ ಆಕೆಯ ದೇವಸ್ಥಾನ ಇದ್ರೆ ಅಲ್ಲಿಗೆ ಹೋಗೋ ಕಾಲು ಕೂಡ ಇಡಬಾರ್ದು ನಾವು ಅನ್ನೋದನ್ನ ಕೆಲವು ಜನ ಬಿಲೀವ್ ಮಾಡ್ತಾರೆ. ಓಕೆ, ಬಟ್ ನನ್ನ ಅಂಡರ್ಸ್ಟ್ಯಾಂಡಿಂಗ್ ಏನು, ಹಾಗೆ ಕೆಲವೊಂದಷ್ಟು ಜನ ಬೇರೆ ಒಂದು ಆಂಗಲ್ ಅಲ್ಲಿ ಕುತ್ಕೊಂಡು ಆಕೆಯನ್ನ ಯಾವ ರೀತಿ ರಿಸೀವ್ ಮಾಡ್ಕೊಳ್ಬಹುದು ಅನ್ನೋದನ್ನ ಹೇಳಿದ್ದಾರೆ ಅಂತಂದ್ರೆ, ನೋಡಿ, ನಮ್ಮ ಜೀವನದಲ್ಲಿ ಈ ಸಕ್ಸಸ್ಸು, ನಮ್ಮ ಅಪ್ಪ ಅಮ್ಮ, ಗಂಡ ಹೆಂಡತಿ ಮಕ್ಕಳು, ಇದೆಲ್ಲವೂ ಕೂಡ ಒಂದಷ್ಟು ಹಂತದವರೆಗೆ, ಒಂದಷ್ಟು ಸಮಯದವರೆಗೆ ಮಾತ್ರ ಸೀಮಿತ. ಅದ್ರ ಹೊರತಾಗಿ ಯಾವುದು ಎಟರ್ನಲ್ ಸತ್ಯ?
ಈ ಜೀವನದಲ್ಲಿ ಮುಂದೊಂದಿನ ಎಲ್ಲ ಸರಿಯಾಗ್ಬಿಡುತ್ತೆ. ಸಿನಿಮಾದಲ್ಲಿ ಎಂಡು ತೋರಿಸ್ತಾರಲ್ವಾ, ಶುಭಂ, ಆ ಥರ ಏನು ಇರೋದಿಲ್ಲ. ಇದೇ ಸತ್ಯ. ಕಹಿ ಯಾವುದಿರುತ್ತೋ ಅದನ್ನೇ ಸತ್ಯ ಅಂತ ಕರೆಯೋದು. ಸತ್ಯಕ್ಕೆ ಯಾವುದೇ ಬಣ್ಣ ಇಲ್ಲ, ಸತ್ಯಕ್ಕೆ ಯಾವುದೇ ಶೃಂಗಾರ ಇಲ್ಲ, ಸತ್ಯವನ್ನ ನೀವು ಪೂಜೆ ಮಾಡ್ಬೇಕಾಗಿಲ್ಲ, ಸತ್ಯವನ್ನ ಎಕ್ಸೆಪ್ಟ್ ಮಾಡಬಹುದಾದಂತಹ ತಾಕತ್ತನ್ನ ಬೆಳೆಸ್ಕೊಳ್ಬಹುದು. ಆ ಸತ್ಯದ ಅನಾವರಣವೇ ಮಾ ಧೂಮಾವತಿ. ಆಕೆಯ ದಟ್ಟ ದಾರಿದ್ರ್ಯದ ಪರ್ಸಾನಿಫಿಕೇಶನ್, ನೋಡಿದ ತಕ್ಷಣ ಡಿಪ್ರೆಷನ್. ಕಾಗೆ ಏನ್ ಹೇಳ್ತೀವಿ, ಕಾಗೆಯನ್ನ ಅನಿಷ್ಟದ ರೂಪದಲ್ಲಿ ನೋಡುವಂತಹ ಪದ್ಧತಿ ಇದೆ. ಸ್ಮಶಾನದಲ್ಲಿ ಕೂರ್ತಾಳೆ, ವಿಧವೆಯ ಹಾಗೆ ಕಾಣಿಸ್ತಾಳೆ. ಹಾಗೆ ಸಾಮಾನ್ಯವಾಗಿ ನಾವು ನಮ್ಮ ದೇವತೆಗಳನ್ನ ಮಸ್ಕ್ಯುಲಿನ್ ಅಂಡ್ ಫೆಮಿನಿನ್ ಎನರ್ಜಿ ಜೋಡಿ ರೂಪದಲ್ಲಿ ತೋರಿಸ್ತೀವಿ, ಹೌದಾ? ಶಿವಶಕ್ತಿ, ಲಕ್ಷ್ಮೀನಾರಾಯಣ. ಆದ್ರೆ ಈ ಒಂದು ಸ್ವರೂಪ ಏನಿದೆ ದೇವಿಯ ಅವತಾರ, ಆಕೆಯನ್ನ ಒಂಥರ ಸಿಂಗಲ್ ಶಕ್ತಿಯ ರೀತಿಯಲ್ಲಿ ತೋರಿಸ್ತಾರೆ. ಅಂದ್ರೆ ಆಕೆಗೆ ಶಿವ ಇಲ್ಲ, ಅವಳು ಒಬ್ಬಳೇ ಸಶಕ್ತಳು. ಸೊ ಈ ಫೆಮಿನಿನ್ ಎನರ್ಜಿ ಅನ್ನುವಂಥದ್ದು ಏನಿದೆ, ಆಕೆಗೆ ಮೇಲ್ ಫಾರ್ಮ್ ಇಲ್ಲವೇ ಇಲ್ಲ. ಅದ್ರ ಅರ್ಥ ಏನು ಅಂತಂದ್ರೆ, ಏನೋ ಗಂಡ ಸತ್ತವಳು ಅಂತ ಅಲ್ಲ, ಅಥವಾ ಹೇಳೋಕೆ ಕೇಳೋರು ಯಾರಿಲ್ಲ ಅನ್ನೋದು ಅಲ್ಲ, ಅಥವಾ ಅವಳು ಇನ್ಕಂಪ್ಲೀಟ್ ಅಂತನೂ ಅಲ್ಲ. ಎಲ್ಲದರ ಎಂಡ್ ಪಾಯಿಂಟ್ ಏನು? ಶೂನ್ಯ. ಶೂನ್ಯ ಮನಸ್ಥಿತಿಯ ಡಿಪಿಕ್ಟೇಷನ್ ಮಾ ಧೂಮಾವತಿ. ನಾವೆಲ್ಲ ಖುಷ್ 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 ಖುಷಿಯಾಗಿರುವಾಗ ಸ್ಪಿರಿಚುವಲ್ ಎವಲ್ಯೂಷನ್ ಆಗೋದಿಲ್ಲ. ಯಾವಾಗ ನಮ್ಮ ಜೀವನದಲ್ಲಿ ತುಂಬಾ ಡಾರ್ಕ್ ಫೇಸ್ ಅಂತ ಇರುತ್ತೆ, ನೋವು, ಹತಾಶೆ, ದುಃಖ, ಪ್ರೀತಿ ಪಾತ್ರರಾಗಿರುವಂತಹವರ ಸಾವು, ಇದೆಲ್ಲ ಬರುತ್ತೆ. ಆವಾಗ ನಾವು ನಮ್ಮ ಆತ್ಮದ ಕಡೆ, ನಮ್ಮ ಸ್ಪಿರಿಚುವಾಲಿಟಿಯ ಬಗ್ಗೆ ಆಲೋಚನೆ ಮಾಡೋದು. ಖುಷಿ ಖುಷಿಯಾಗಿರುವಾಗ ನಾವು ಎಂಜಾಯ್ಮೆಂಟ್ ಅಲ್ಲಿ ಆ ಸಮಯ ಹೆಂಗ್ ಕಳೀತು, ನಾನು ಏನ್ ಮಾಡಿದೆ, ಇದ್ಯಾವುದು ಕೂಡ ನಮ್ಮ ಕ್ಯಾಲ್ಕುಲೇಟೆಡ್ ಮೈಂಡ್ಸೆಟ್ ನಲ್ಲಿ ಇರೋದೇ ಇಲ್ಲ. ಯಾವಾಗ ಯಾತನೆ ಬರುತ್ತೆ, ಯಾವಾಗ ಡಿಪ್ರೆಷನ್ ಆಗುತ್ತೆ, ಯಾವಾಗ ಹತಾಶೆ ಆಗುತ್ತೆ, ಯಾವಾಗ ಸೋಲ್ತಿದೀವಿ ಅಂತ ಅನ್ಸುತ್ತೆ, ಯಾವಾಗ ಆಲ್ಮೋಸ್ಟ್ ಸತ್ತಿದೀವಿ ಅಂತ ಅನ್ಸುತ್ತೆ, ಆವಾಗ ಆಗೋದು ಆತ್ಮಜ್ಞಾನದ ಅನಾವರಣ. ಸೋಲು ಸಾವಲ್ಲ, ಸಾವು ಅಂತ್ಯ ಅಲ್ಲ ಅನ್ನೋದ್ರ ಸತ್ಯವೇ ಮಾ ಧೂಮಾವತಿ. ಹಾಗಾಗಿ ಆಕೆಯ ದಾರಿದ್ರ್ಯದ ಪರ್ಸಾನಿಫಿಕೇಶನ್ ಏನಿದೆ ಅದು ಅನಿಷ್ಟ ಅಲ್ಲ, ಸತ್ಯದ ಅನಾವರಣ. ಸತ್ಯಕ್ಕೆ ಯಾವತ್ತೂ ಕೂಡ ಶೃಂಗಾರವಾಗ್ಲಿ, ಕಲರ್ಸ್ ಆಗ್ಲಿ ಏನು ಇರೋದಿಲ್ಲ. It is grey and it's constant. ಏನು ಬದಲಾಗಲ್ಲ ಅಥವಾ ಏನೋ ಬದಲಾಗ್ಲಿ ಅನ್ನೋ ಮನಸ್ಥಿತಿ ಕೂಡ ಇರೋದಿಲ್ಲ. ಅದನ್ನೇ ಶೂನ್ಯ ಅಂತ ಕರಿತೀವಿ, ಅದನ್ನೇ ಮೋಕ್ಷ ಅಂತ ಕರಿತೀವಿ, ಅದನ್ನೇ ಡಿಟ್ಯಾಚ್ಮೆಂಟ್ ಅಂತ ಕರಿತೀವಿ. ಹಾಗೆ ಈ ದಶಮಹಾವಿದ್ಯಾಗಳ ಪೈಕಿ ಮಾ ಧೂಮಾವತಿ ಕೂಡ ಒಂದು. ಆಕೆಯನ್ನ ಸಹ ತಂತ್ರ ಪ್ರಯೋಗದಲ್ಲಿ ಕೆಲವೊಬ್ರು ಬಳಸ್ತಾರೆ ಅಂತ ಹೇಳ್ತಾರೆ. ನನಗೆ ಈ ತಂತ್ರವೇಯಲ್ಲಿ ಯಾರ್ಯಾರು ಏನ್ ಪ್ರಯೋಗಗಳನ್ನ ಮಾಡ್ತಾರಲ್ಲ ಅಂತ ಅಪ್ರೋಚ್ಗಿಂತ ಜಾಸ್ತಿ ಸ್ಪಿರಿಚುವಲ್ ಅಪ್ರೋಚ್ ಇಷ್ಟ ಆಗುತ್ತೆ. ಸೊ ಮಾ ಧೂಮಾವತಿಯ ಡಿಪಿಕ್ಟೇಷನ್ ಏನು ಅಂತಂದ್ರೆ, ಸತ್ಯವನ್ನ ನೋಡೋಕೆ ಯಾರು ರೆಡಿ ಇರ್ತಾರೆ, ಪೂಜೆ ಮಾಡ್ಬೇಕಂತ ಅಲ್ಲ, ಅದನ್ನ ನೋಡೋಕ್ ರೆಡಿ ಇದ್ದೀರಾ, ಆ ಎಕ್ಸೆಪ್ಟೆನ್ಸ್ ಇದೆಯಾ, ಆವಾಗ ಮಾ ಧೂಮಾವತಿಯ ಎಂಟ್ರಿ ಆಗತ್ತೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಒನ್ ನಮ್ಮ ನವರಾತ್ರಿಯಲ್ಲಿ ನವದುರ್ಗೆಯರ ಪೈಕಿ ಏಳನೇ ದಿನ ಯಾವ ದೇವಿಯನ್ನ ಆರಾಧನೆ ಮಾಡ್ತೀವಿ ಅಂತಂದ್ರೆ ದುರ್ಗೆಯ ಅತ್ಯಂತ ವಿಕ್ರಾಳ ಉಗ್ರ ಸ್ವರೂಪ ಕಾಳರಾತ್ರಿ ದೇವಿ. ಈ ಕಾಳರಾತ್ರಿ ದೇವಿ ನೋಡಿದ ತಕ್ಷಣ ಒಂದ್ಸತಿ ಕಾಳಿಯ ಇನ್ನೊಂದ್ ಸ್ವಲ್ಪ ಎಕ್ಸ್ಟ್ರೀಮ್ ವರ್ಷನ್ ಅನ್ನೋ ತರದಲ್ಲಿ ನಮ್ಗೆ ಕಾಣಿಸ್ಕೊಳ್ಬಹುದು. ರುಂಡಮಾಲೆ, ಶಸ್ತ್ರಾಸ್ತ್ರವನ್ನ ಹೊಂದಿರ್ತಾಳೆ, ಕಪ್ಪು ಬಣ್ಣ, ಕೂದಲೆಲ್ಲ ಕೆದರಿದ ಕೂದ್ಲು, ರಕ್ತಕ್ಕಾಗಿ ಹಾಹಾಕಾರ ಮಾಡ್ತಿದ್ದಾಳೆ ಅನ್ನುವಷ್ಟರ ಮಟ್ಟಿಗೆ ಕಣ್ಣಲ್ಲಿ ಕ್ರೋಧ. ಕಾಳರಾತ್ರಿ ಇದರ ಲಿಟರಲ್ ಮೀನಿಂಗ್ ಏನು ಅಂತಂದ್ರೆ ಕಾಳ ರಾತ್ರಿ, ಕಾಲವನ್ನೂ ಸಹ ಅಂತ್ಯ ಮಾಡುವಂತವಳು. ಅಂದ್ರೆ ಅರ್ಥ ಏನು? ಈ ಪುರಾಣದ ಕಥೆಯ ಪ್ರಕಾರ ಹಿಂದೆ ಚಂಡ ಮುಂಡ ಅನ್ನೋ ಕೆಟ್ಟ ರಾಕ್ಷಸರಿದ್ರಂತೆ. ಆ ರಾಕ್ಷಸರ ಉಪಟಳವನ್ನ ತಡೆಯೋಕೆ ಸಾಧ್ಯ ಆಗತ್ತೆ ಯಾವಾಗ ಆದಿಶಕ್ತಿಯಲ್ಲಿ ದೇವತೆಯರೆಲ್ಲ ಬಂದು ಮೊರೆಯನ್ನ ಇಡ್ತಾರೆ. ಆಗ ಆದಿಪರಾಶಕ್ತಿ ಯಾವ ಅವತಾರವನ್ನ ತಡಿತಾಳೆ ಅಂತಂದ್ರೆ ಅದು ಕಾಳರಾತ್ರಿ. ಆ ಕಾಳರಾತ್ರಿಯ ಶಕ್ತಿ ಹೇಗಿರುತ್ತೆ, ಅವಳ ಫಿಯರ್ಸ್ಫುಲ್ ಪವರ್ ಹೆಂಗಿರುತ್ತೆ, ಹಾಗೆ ಅವಳ ಡಿಟರ್ಮಿನೇಷನ್ ಹೆಂಗಿರುತ್ತೆ ಅಂತಂದ್ರೆ ಚಂಡ ಮುಂಡ ಇವರಿಬ್ಬರನ್ನ ಕೂಡ ಸಂಹಾರ ಮಾಡ್ತಾಳೆ. ಜೊತೆಗೆ ನಮ್ಮ ದೇವಿಯ ಸ್ವರೂಪಗಳು ಯಾವಾಗೆಲ್ಲ ಉಗ್ರ ಆಗಿರ್ತವಲ್ಲ, ಆ ಉಗ್ರ ಆಗಿರೋದ್ರ ಉದ್ದೇಶ ಏನು ಅಂತಂದ್ರೆ ಅನ್ಯಾಯವನ್ನ ಧಿಕ್ಕರಿಸೋದು. ಅನ್ಯಾಯದ ಪೀಕ್ ಪಾಯಿಂಟ್ ಅಂತ ಇರುತ್ತಲ್ಲ, ಪಾಪದ ಕೊಡ ತುಂಬೋದು ಅಂತ ಇರುತ್ತಲ್ಲ, ಆ ನಂತರದಲ್ಲಿ ಕರುಣೆಗೆ ಅರ್ಥ ಇಲ್ಲ. ಆವಾಗ ಶಿಕ್ಷೆ ಅನ್ನುವಂಥದ್ದೇ ಕರುಣೆ. ಸೊ ಈ ಪೌರಾಣಿಕ ಕಥೆಯಲ್ಲಿ ಇರುವಂತಹ ಕೋಡೆಡ್ ಇನ್ಫಾರ್ಮೇಶನ್ ಏನಪ್ಪಾ ಅಂತಂದ್ರೆ ನಮ್ಮ ಮನಸ್ಸಿನ ಅಂಧಕಾರವನ್ನ ಸಂಹಾರ ಮಾಡಿ ಜ್ಞಾನದ ಕಡೆ ನಮ್ಮನ್ನ ಯಾರು ತಳ್ತಾಳೋ ಆಕೆಯ ಸ್ವರೂಪವನ್ನ ನಾವು ಕಾಳರಾತ್ರಿ ಅಂತ ಕರಿತೀವಿ. ಆ ಕಾಳರಾತ್ರಿಯ ಉಗ್ರ ಸ್ವರೂಪ ಏನಕ್ಕೆ ಅಂತಂದ್ರೆ, ವಿಕ್ರಾಳ ರೂಪ ಏನಕ್ಕೆ ಅಂತಂದ್ರೆ ಅಂಧಕಾರವನ್ನ ಸಂಹರಿಸಿ ಆತ್ಮದ ಉದ್ಧಾರಕ್ಕೆ ಇನಿಷಿಯೇಷನ್ ಅನ್ನ ಕೊಡುವಂತಹ ತಾಕತ್ತನ್ನ ಹೊಂದಿರೋಳು. ಈ ಮೂರು ಸ್ವರೂಪಗಳು ಏನಿದಾವೆ, ನಾರ್ಮಲ್ ದೇವತೆ ಅನ್ನುವಂತಹ ಕಾನ್ಸೆಪ್ಟ್ ಏನಿದೆ, ಬ್ಯೂಟಿ, ಅಲಂಕಾರ, ಇದೆಲ್ಲದರ ಕಾನ್ಸೆಪ್ಟ್ ಏನಿದೆ ಅದೆಲ್ಲದಕ್ಕೆ ಬಹುಶಃ ತದ್ವಿರುದ್ಧ ಆಗಿರುವಂತದ್ದು. ಅದರ ಅರ್ಥ ಏನು ಅಂತಂದ್ರೆ ಸೌಂದರ್ಯ ಅನ್ನುವಂಥದ್ದು ಕೇವಲ ನಮ್ಮ ಹ್ಯೂಮನ್ ಬ್ರೈನ್ಗೆ ಅರ್ಥ ಆಗಿರುವಂತಹ ಶೃಂಗಾರ, ಬ್ಯೂಟಿ, ಫೇರ್ನೆಸ್, ಸಾಫ್ಟ್ನೆಸ್ ಇದಿಷ್ಟೇ ಅಲ್ಲ. ಸೌಂದರ್ಯ ಅಂತಂದ್ರೆ ಶಕ್ತಿ. ಆ ಶಕ್ತಿಯನ್ನ ಯಾವ್ಯಾವ ಫಾರ್ಮ್ಯಾಟ್ ಅಲ್ಲಿ ತೋರಿಸಬಹುದು, ಆ ಫಾರ್ಮ್ಯಾಟ್ ಅನ್ನ ಯಾವ ರೀತಿಯಲ್ಲಿ ಅರ್ಥೈಸ್ಕೊಳ್ಬಹುದು, ಡಿಕೋಡ್ ಮಾಡಬಹುದು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡಿಲ್ಲ ಅಂತಂದ್ರೆ ಈ ಪುರಾಣದಲ್ಲಿ ಸ್ಟೋರಿ ಟೆಲ್ಲಿಂಗ್ ನ ಮೂಲಕ ಯಾವ ಒಂದು ಜ್ಞಾನವನ್ನ ನಮ್ಗೆ ರಿಸೀವ್ ಮಾಡ್ಕೊಳ್ಳೋಕೆ ಈಸಿ ಆಗ್ಲಿ ಅಂತ ಅಂದಿನ ಕಾಲದ ಋಷಿ ಮುನಿಗಳು ತಪಸ್ಸನ್ನ ಮಾಡಿ, ಟ್ರಯಲ್ ಎರರ್ ಎಲ್ಲದನ್ನ ಮಾಡಿ this works ಅನ್ನೋದನ್ನ ಕಂಡುಹಿಡ್ಕೊಂಡಿದ್ದಾರೆ. ಅದರ ಲಾಭವನ್ನ ನಾವು ಪಡ್ಕೊಳ್ಳೋದೇ ಹೋಗಬಹುದು ಅನ್ನುವಂಥದ್ದು ನನ್ನ ಭಾವನೆ. ಪುರಾಣ ಅಂದ ತಕ್ಷಣ ಮಿತ್ ಅಂತ ನಂಬಬೇಕಾಗಿಲ್ಲ. ಹಾಗೆ ಅಲ್ಲಿ ಏನೋ ಒಂದ್ ಇಪ್ಪತ್ತೈದು ಕೈ ಇತ್ತಂತೆ, ಹಾಗೆ ತುಂಬಾ ದೊಡ್ಡ ಆಕಾರ ಇತ್ತಂತೆ, ಲಿಟ್ರಲ್ ಮೀನಿಂಗ್ ಅಲ್ಲ. ಸಿ, ಸಾಹಿತ್ಯದಲ್ಲಿ ಕೆಲಸತಿ ಎಕ್ಸಾಜುರೇಷನ್ ಏನಿರುತ್ತೆ ಅಂತಂದ್ರೆ ಏನನ್ನೋ ಒಂದನ್ನ ನಮ್ಮ ಕಣ್ಣಿಗೆ ಕಟ್ಟಿದ ಹಾಗೆ ವಿವರಿಸುವಂತಹ ಒಂದು ಅಪಾರ್ಚುನಿಟಿಯನ್ನ ಕ್ರಿಯೇಟ್ ಮಾಡೋದು. ಸೊ ಈ ಸತ್ಯ ಗೊತ್ತಾದ್ರೆ ಮಾತ್ರ ನಾವು ಅಲ್ಲಿ ಏನ್ ಹೇಳಿದ್ದಾರೆ ಹಂಗೇ ತಿಳ್ಕೊಳ್ಳೋದ್ರ ಬದಲಾಗಿ ಅಲ್ಲಿ ಹೇಳಿರುವಂತಹದ್ದನ್ನ ಎಂಜಾಯ್ ಮಾಡ್ಬೇಕು. ಅದು ನೆನಪಲ್ಲಿ ಇರುತ್ತೆ ಕೂಡ. ಆಮೇಲೆ ಹಾಗೆ ಹೇಳಿರೋದ್ರ ಕಾರಣ ಏನಿರಬಹುದು? This is called decoding and this is called spirituality and this is called Sanatana Dharma and this is called seeking. ಈ ಮೂರು ಅವತಾರಗಳ ಬಗ್ಗೆ ನಿಮ್ಗೆ ಎಷ್ಟು ಅವತಾರ ಅಥವಾ ಎಷ್ಟು ದೇವತೆಗಳ ಬಗ್ಗೆ ಆಲ್ರೆಡಿ ಪರಿಚಯ ಇತ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾಗೆ ದಯವಿಟ್ಟು ಈ ವಿಡಿಯೋವನ್ನ ಹೈಪ್ ಮಾಡಿ. ಹಾಗೆ ನಿಮ್ಮಲ್ಲಿ ಬಹಳಷ್ಟು ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ಅನ್ನ ನೋಡ್ತಿರ್ತೀರಾ. ವಿಡಿಯೋ ನೋಡಿದಕ್ಕಾಗಿ ಡೆಫಿನೆಟ್ಲಿ thank you. Subscribe ಮಾಡಿದ್ರಿ ಅಂತಂದ್ರೆ ಒಂದು ಮೋಟಿವೇಶನ್ ಇನ್ನ ಬೂಸ್ಟ್ ಆಗುತ್ತೆ. ಜೊತೆಗೆ ಲೈಕ್ ಮಾಡಿದ್ರಿ ಅಂತಂದ್ರೆ, ಅದನ್ನ ಹೈಪ್ ಮಾಡಿದ್ರಿ ವಿಡಿಯೋವನ್ನ ಬೇರೆಯವ್ರ ಜೊತೆ ಶೇರ್ ಮಾಡ್ಕೊಂಡ್ರಿ ಅಂತಂದ್ರೆ ಅಂಥವರಿಗೂ ಕೂಡ ಜ್ಞಾನವನ್ನ ರೀಚ್ ಮಾಡಿಸುವಂತ ಒಂದು ಸ್ಮಾಲ್ ಅಟೆಂಪ್ಟ್ ಅಲ್ಲಿ ನೀವು ಕೂಡ ನನ್ನ ಜೊತೆ ಭಾಗಿಯಾಗಿರ್ತೀರಾ. ಹಾಗೆ ಯಾವಾಗ ಈ ವಿಡಿಯೋ ಹೈಪ್ ಜಾಸ್ತಿ ಆಗ್ತಾ ಹೋಗುತ್ತೆ, ಇಂಥ ವಿಡಿಯೋವನ್ನ ಯೂಟ್ಯೂಬ್ ಅಲ್ಗೋರಿದಮ್ ನಲ್ಲಿ ಬೇರೆಯವರಿಗೆ ರೀಚ್ ಮಾಡಿಸುವಂತದ್ದು ಆಟೋಮೇಟ್ ಆಗುತ್ತೆ. ದಯವಿಟ್ಟು ಇದನ್ನ ಆಟೋಮೇಟ್ ಮಾಡುವಲ್ಲಿ ಹಾಗೆ ಬಹಳಷ್ಟು ಜನರನ್ನ ರೀಚ್ ಆಗುವಲ್ಲಿ ನನಗೆ ಸಹಾಯ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಪ್ರತಿಯೊಬ್ಬರಿಗೂ ನವರಾತ್ರಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯ ಅಂತ ಹೇಳ್ತಾ ಇದು ಈ ವಾರದ ಸನಾತನ ಕಥನ. ಮತ್ತೆ ನಮ್ಮ ನಿಮ್ಮ ಭೇಟಿ ಬರುವ ಭಾನುವಾರ ಬೆಳಗ್ಗೆ ಶಾರ್ಪ್ ನೈನ್ ಓ ಕ್ಲಾಕ್. ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಭವಾನಿ.